ರಾಯಚೂರಿನಲ್ಲಿ ಅಕ್ರಮ ಮರಂ ಗಣಿಗಾರಿಕೆ ಆರೋಪದ ಹಿನ್ನೆಲೆಯಲ್ಲಿ ಬಿಜೆಪಿ ನಾಯಕನ ಹೆಸರು ಕೂಡ ಕೇಳಿ ಬಂದಿದೆ. ರಾಯಚೂರಿನಲ್ಲಿ ಅಕ್ರಮ ಮರಂ ಗಣಿಗಾರಿಕೆ ಆರೋಪ ಇದು. ಬಿಜೆಪಿಯ ಬಸವರಾಜ್ ದಡೇಸೂಗೂರು ವಿರುದ್ಧ ಗಂಭೀರ ಆರೋಪ ಕೇಳಿ ಬಂದಿದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಅನುಮತಿಯನ್ನು ಪಡೆದಿಲ್ಲ ಅನ್ನುವಂಥ ಮತ್ತೊಂದು ಮಾಹಿತಿ. ನೋಡಿ, ಇದನ್ನೆಲ್ಲ ಪ್ರಶ್ನೆ ಮಾಡ್ತಾರೆ ಬಸವರಾಜ್ ಕುರ್ನಿ ಅನ್ನುವಂತಹ ವ್ಯಕ್ತಿ. ಸೊ ಇವರಿಗೆ ಬೆದರಿಕೆಯನ್ನು ಕೂಡ ಹಾಕಲಾಗಿದೆ ಅನ್ನುವಂಥ ಮಾಹಿತಿ ಇದೆ. ಹಾಗಾದ್ರೆ ಎಲ್ಲಾಗ್ತಿತ್ತು ಮರಂ ಗಣಿಗಾರಿಕೆ ಅಂತ ನೋಡೋದಾದ್ರೆ, ಸಿಂಧನೂರು ತಾಲೂಕಿನ ಬೂದವಾಳ ಕ್ಯಾಂಪ್ನ ಬಳಿ ಗಣಿಗಾರಿಕೆ ನಡೆದಿದೆ. ಅವ್ಯಾಹತವಾಗಿ ಗಣಿಗಾರಿಕೆ ನಡೀತಾ ಇದ್ರು ಕೂಡ ಈ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಜಾಣ ಮೌನವನ್ನು ವಹಿಸಿದೆ. ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಬೂದವಾಳ ಕ್ಯಾಂಪ್ ಬಳಿ ನಡೆದಿರುವಂತಹ ಗಣಿಗಾರಿಕೆ ಇದು. ಸರ್ವೆ ನಂಬರ್ 278/3 ಇಲ್ಲಿ ಮರಂ ಗಣಿಗಾರಿಕೆ ನಡೀತಾ ಇರತ್ತೆ. ಆದರೆ ಇದನ್ನು ಪ್ರಶ್ನೆ ಮಾಡಕ್ಕೆ ಹೋದವ್ರಿಗೆ ಬೆದರಿಕೆಯ ಉತ್ತರ. ಬಿಜೆಪಿಯ ಬಸವರಾಜ್ ದಡೇಸೂಗೂರು ವಿರುದ್ಧ ಕಂಡು ಬಂದಿರುವಂತಹ ಗಂಭೀರ ಆರೋಪ ಇದು. ಬಟ್ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಂತಿರುತ್ತೆ, ಅವರ ಸೈಲೆನ್ಸ್ಗೆ ಕಾರಣ ಏನು ಅನ್ನೋದನ್ನ ಅಧಿಕಾರಿಗಳೇ ತಿಳಿಸಬೇಕಾಗತ್ತೆ. ಸಂಬಂಧಪಟ್ಟ ಸಚಿವಾಲಯ ಇದಕ್ಕೆ ಉತ್ತರವನ್ನು ಕೊಡಬೇಕು.
ಸರ್ವೆ ನಂಬರ್ 278ರಲ್ಲಿ ಭಾರೀ ಅಕ್ರಮ ಮರಂ ಗಣಿಗಾರಿಕೆ ನಡೀತಾ ಇದೆ. ಕಳೆದ ಒಂದೆರಡು ವರ್ಷಗಳಿಂದ ಇಲ್ಲಿ ನಿರಂತರವಾಗಿ ಹಗಲು ರಾತ್ರಿ ಮರಂ ಗಣಿಗಾರಿಕೆ ನಡೀತಾ ಇದೆ. ಈ ಕುರಿತಂತೆ ನಮ್ಮ ಪ್ರಜಾ ಜಾಗೃತಿ ಸಂಘಟನೆ ವತಿಯಿಂದ ಮಾನ್ಯ ಗಣಿ ಇಲಾಖೆ ರಾಯಚೂರು ಇವರಿಗೆ ದೂರು ನೀಡಲಾಗಿ ಸತತ 3-4 ತಿಂಗಳ ನಂತರ ಮಾನ್ಯ ತಹಸೀಲ್ದಾರ್ ಅವರಿಗೂ ಕೂಡ ಗಮನಕ್ಕೆ ತರಲಾಯಿತು ಮತ್ತು ಬೆಂಗಳೂರು ಗಣಿ ಇಲಾಖೆ ಕೂಡ ಗಮನಕ್ಕೆ ತಂದ ನಂತರ ಅವರು 8ನೇ ತಾರೀಕು ತನಿಖೆಗೆ ಮುಂದಾಗಿದ್ದಾರೆ. ಈ ಒಂದು ಗಂಭೀರವಾದ ಪ್ರಕರಣದಲ್ಲಿ ಏನಪ್ಪ ಅಂದರೆ ಗಣಿ ಇಲಾಖೆಯ ಎಲ್ಲ ನಿಯಮಗಳನ್ನು ಬದಿಗೊತ್ತಿ ಆಡುವಾಗಲೇ ಇಲ್ಲಿ ಅಕ್ರಮವಾದ ಒಂದು ಮರಂ ಗಣಿಗಾರಿಕೆ ನಡೀತಾ ಇದೆ. ಅಪ್ಪರಾವ್ ಎನ್ನುವರು ಪಾಣಿಯನ್ನು ಹೊಂದಿದ್ದರೂ ಕೂಡ ಇಲ್ಲಿ ಮಾಜಿ ಶಾಸಕರಾದ ಬಸವರಾಜ ದಡೇಸೂರವರ ಪ್ರಭಾವವನ್ನು ಬಳಸಿದ್ದಾರೆ. ಅವರದ್ದು ಯಾವುದೇ ಅಧಿಕೃತ ದಾಖಲಾತಿಗಳು ಇಲ್ಲ ಅಂತ ನಾವು ಹೇಳಿದರೂ ಕೂಡ ಅವರು ಬೇರೆ ಅಪ್ರತ್ಯಕ್ಷವಾಗಿ ನಮ್ಮ ಸಂಘಟಕರಿಗೆ ಬೆದರಿಕೆ ಒಡ್ಡಿದಂಥದ್ದು ಪ್ರಕರಣಗಳು ನಡೆದಿವೆ. ಸಿಂಧನೂರು ತಾಲೂಕಿನಲ್ಲಿ ಬೂದಾಳ ಕ್ಯಾಂಪ್ ಹತ್ರ ಸರ್ವೆ ನಂಬರ್ 278ರಲ್ಲಿ ಭಾರೀ ಅಕ್ರಮ ಮರಂ ಗಣಿಗಾರಿಕೆ ನಡೀತಾ ಇದೆ. ಕಳೆದ ಒಂದೆರಡು ವರ್ಷಗಳಿಂದ ಇಲ್ಲಿ ನಿರಂತರವಾಗಿ ಹಗಲು ರಾತ್ರಿ ಮರಂ ಗಣಿಗಾರಿಕೆ ನಡೀತಾ ಇದೆ. ಈ ಕುರಿತಂತೆ ನಮ್ಮ ಪ್ರಜಾ ಜಾಗೃತಿ ಸಂಘಟನೆ ವತಿಯಿಂದ ಮಾನ್ಯ ಗಣಿ ಇಲಾಖೆ ರಾಯಚೂರು ಇವರಿಗೆ ದೂರು ನೀಡಲಾಗಿ ಸತತ 3-4 ತಿಂಗಳ ನಂತರ ಮಾನ್ಯ ತಹಸೀಲ್ದಾರ್ ಅವರಿಗೂ ಕೂಡ ಗಮನಕ್ಕೆ ತರಲಾಯಿತು ಮತ್ತು ಬೆಂಗಳೂರು ಗಣಿ ಇಲಾಖೆ ಕೂಡ ಗಮನಕ್ಕೆ ತಂದ ನಂತರ ಅವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.